ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my kitchen recipes YouTube channel. ಇವತ್ತು ನಾನು ನಿಮ್ಮ ಜೊತೆ Godhi payasa ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದು ಎರಡು ಕೆ ಜಿ Godhi payasa ಮಾಡಿದ್ದೀನಿ ನಾನಿಲ್ಲಿ. ನೀವು ಅರ್ಧ ಕೆ ಜಿ, ಒಂದು ಕೆ ಜಿ, ಕಾಲು ಕೆ ಜಿ ಎಷ್ಟಾದರೂ ಮಾಡ್ಕೊಳ್ರಿ. ಆದರೆ ನೀವು ಪಾಯಸಕ್ಕೆ ನಾರ್ಮಲಾಗಿ ಎಷ್ಟೇ ಬೆಲ್ಲ ಹಾಕ್ತೀರಿ ಅಷ್ಟೇ ಹಾಕ್ಕೊಳ್ರಿ. ಇಂಗ್ರೀಡಿಯೆಂಟ್ಸ್ ಎಲ್ಲ ಇದೇ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ ಪಾಯಸ. ಸೊ ಬನ್ನಿ, ಇವಾಗ ನಾನು ಒಂದು ಪಾತ್ರೆಯಲ್ಲಿ ಒಂದು ಆರು ಲೀಟ್ರ್ ನೀರನ್ನು ಕಾಯೋಕ್ಕಿಟ್ಟಿದ್ದೀನಿ. ಇಲ್ಲಿ ರವೆ ತೊಗೊಂಡಿದ್ದೀನಿ, ಗೋಧಿ ರವೆ ಇದು. ಇದನ್ನು ಮೂರು ಗಂಟೆ ಮುಂಚೆನೇ ನೆನೆಸಿಟ್ಟಿದ್ದೆ. ಸೊ ಆ ನೀರೆಲ್ಲ ಬಸ್ಬಿಟ್ಟು ಇವಾಗ ಈ ರವೆನ ತೊಗೊಂಡಿದ್ದೀನಿ. ಇದನ್ನು ಆ ಪಾತ್ರೆಯಲ್ಲಿ ಇಟ್ಟಿದ್ದೀನಲ್ಲ ನೀರು, ಅದಕ್ಕಾದ ನಂತರ ಆ ನೀರಿಗೆ ಈ ರವೆನ ಸೇರಿಸ್ಬೇಕು.
I need an intervention.
ಎರಡು ಕೆ ಜಿ ಪಾಯಸ ಯಾರು ಮಾಡ್ತೀರಿ, ಎರಡು ಕೆ ಜಿ ರವೆದು ಅವರಿಗೆ ಇದು ವಿಡಿಯೋ ಯೂಸ್ ಆಗುತ್ತೆ. ಏನಂದರೆ ಏನೇನು ಹಾಕಬೇಕು ಇಂಗ್ರೀಡಿಯೆಂಟ್ಸ್ ಇದೆಲ್ಲ ಎಲ್ಲರೂ ಮಾಡಬಹುದು. ನೀವು ಎಷ್ಟೆಷ್ಟು ರವೆ ತೊಗೊತೀರ, ಒಂದು ಲೋಟದ ರವೆ, ಎರಡು ಲೋಟ ಎಷ್ಟಾದರೂ ಮಾಡ್ಕೊಳ್ಳಿ ನೀವು. ಸೊ ಇದು ರವೆನೆಲ್ಲ ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿ ಇದನ್ನು ಬೇಯೋಕೆ ಬಿಡಬೇಕು ಒಂದು ಐದು ನಿಮಿಷಗಳ ಕಾಲ. ನಡುವೆ ನಡುವೆ ಇದನ್ನು ಒಂದು ನಿಮಿಷಕ್ಕೊಂದು ಸಲ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ ರವೆ. ನೋಡಿ, ಇಲ್ಲಿ ಎರಡು ಕೆ ಜಿ ರವೆಗೆ ನಾನು ಎರಡು ಕೆ ಜಿ ನೂರು ಗ್ರಾಮಷ್ಟು ಬೆಲ್ಲ ಬೆಲ್ಲನ ತಗೊಂಡಿದ್ದೀನಿ. ಯಾವಾಗಲೂ ಒಂದು ನೂರು ಗ್ರಾಮ್ ಜಾಸ್ತಿ ತೊಗೊಳ್ಬೇಕು. ಎರಡು ಕೆ ಜಿ ರವೆ ಇದ್ದರೆ ಎರಡು ಕೆ ಜಿ ನೂರು ಗ್ರಾಮ್, ನೂರೈವತ್ತು ಗ್ರಾಮ್ ಈ ಥರ ಬೆಲ್ಲ ತೊಗೊಳ್ಬೇಕು. ಆವಾಗ ಸಿಹಿ ಕರೆಕ್ಟ್ ಆಗುತ್ತೆ. ಈ ಬೆಲ್ಲನ ಸ್ವಲ್ಪ ಪುಡಿ ಮಾಡಿ ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ಪಾಕ ಮಾಡಿ ಹಾಕಬಹುದು. ಪಾಕ ಮಾಡಿ ಹಾಕಿದರೆ ಏನಾಗುತ್ತೆ, ಇನ್ನೂ ನೂರು ಗ್ರಾಮ್ ಎಕ್ಸ್ಟ್ರಾ ಬೆಲ್ಲ ಹಾಕಬೇಕಾಗುತ್ತೆ, ಸಿಹಿ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಡೈರೆಕ್ಟಾಗಿ ಇದೇ ಥರ ಉಂಡೆ ಬೆಲ್ಲನೇ ಹಾಕ್ತಾಯಿದ್ದೀನಿ. ಪೌಡ್ರ್ ಬೆಲ್ಲ ಇದ್ದರೆ ಅದನ್ನು ನೀವು ಒಂದು ಲೋಟ ರವೆ ತಗೊಂಡ್ರೆ ಒಂದು ಕಾಲು ಲೋಟ ಇದು ಬೆಲ್ಲ ಹಾಕಿದರೆ ಸಿಹಿ ಕರೆಕ್ಟ್ ಆಗುತ್ತೆ. ಬೆಲ್ಲ ಎಲ್ಲ ಕರಗೋ ತನಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಕಿ ಹಂಗೆ ಬಿಟ್ಬಿಟ್ರೆ ಇದು ತಳ ಹಿಡಿಯುತ್ತೆ. ಸೊ ಹಾಗಾಗಿ ಸ್ಟಿರ್ ಮಾಡ್ತಾನೆ ಇರಬೇಕು. ಈಗ ಸ್ವಲ್ಪ ಉತ್ತುತ್ತಿ ಹಣ್ಣನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಗೋಧಿ ಪಾಯಸಕ್ಕೆ ಉತ್ತುತ್ತಿ ಹಣ್ಣು ಹಾಕಬೇಕು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ನಡು ನಡುವೆ. ನೆಕ್ಸ್ಟು ನಿಮ್ಗೆ ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಬೇಕು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇದು ಸ್ವಲ್ಪ ಬೆಂದ ಮೇಲೆ
I need a nice vacation and pure
ನಾನಿಲ್ಲಿ ಒಂದು ಲೀಟರ್ ಹಾಲು ಹಾಕ್ತಾಯಿದ್ದೀನಿ. ನೀವು ಒಂದು ಲೋಟ ರವೆದು ಪಾಯಸ ಮಾಡಿದರೆ ಒಂದು ಲೋಟ ಹಾಲು ಹಾಕ್ಕೊಳ್ಳಿ.
So I'll be coming home to you.
ಹಾಲು ಹಾಕಿದರೆ ಪಾಯಸಕ್ಕೆ ಚೆನ್ನಾಗಿರುತ್ತೆ. ನಾನು ಮಾಡಿದ ಪಾಯಸ ಇಪ್ಪತ್ತೈದರಿಂದ ಮೂವತ್ತು ಜನ ಊಟ ಮಾಡೋಷ್ಟಾಗಿತ್ತು. ನೀವು ಏನಾದರೂ ಫಂಕ್ಷನ್ಸ್, ಹಬ್ಬಗಳಲ್ಲಿ ಈ ಥರ ಮೂವತ್ತು ನಲ್ವತ್ತು ಜನಕ್ಕಾಗುವಷ್ಟು ಪಾಯಸನ ನೀವು ಆರಾಮಾಗಿ ಮಾಡ್ಕೊಳ್ಬಹುದು.
ನಡುವೆ ನಡುವೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಇಲ್ಲಿ ನಾವು ಹಾಕ್ಬಿಟ್ಟು ಆ ಕಡೆ ಹೋದರೆ ಇದು ಸೀದೋಗುತ್ತೆ. ಸೊ ನಡುವೆ ಮಿಕ್ಸ್ ಮಾಡ್ತಾನೇ ಇರಬೇಕು ಇದನ್ನು ಒಂದು ನಿಮಿಷಕ್ಕೊಂದ್ಸಲ. ಇಲ್ಲಿ ತೆಂಗಿನ ತುರಿ ಒಂದು ಫುಲ್ ಕಾಯಿನ ತುರಿದ್ಬಿಟ್ಟು ತೆಂಗಿನ ತುರಿ ಹಾಕಿದ್ದೀನಿ ನಾನು. ನಿಮಗೆ ಈ ಥರ ತುರಿದು ಹಾಕಿದರೆ ಇಷ್ಟ ಇಲ್ಲ ಅಂದರೆ ನೀವು ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ತುಪ್ಪದಲ್ಲಿ ಹುರಿದು ಹಾಕ್ಬೋದು. ಡ್ರೈ ಫ್ರೂಟ್ ಜೊತೆಗೆ ಹುರಿದು ಹಾಕ್ಬೋದು, ಚೆನ್ನಾಗಿರುತ್ತೆ. ಹಾಲು ಮಾತ್ರ ಮಿಸ್ ಮಾಡಬೇಡಿ, ಗೋಧಿ ಪಾಯಸಕ್ಕೆ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಇದು ಚೆನ್ನಾಗೇ ಬೇಯಬೇಕು. ಇದು ಚಿಕ್ಕ ಒಲೆ ಆಗಿರೋದ್ರಿಂದ ಜಾಸ್ತಿ ಬೇಯ್ತಾ ಇಲ್ಲ, ಆದರೆ ಬೇಯ್ತಾ ಇದೆ, ಕುದಿ ಜಾಸ್ತಿ ಬರ್ತಾ ಇಲ್ಲ ಅಷ್ಟೇ. ಕ್ವಾಂಟಿಟಿ ಜಾಸ್ತಿ ಇದೆಯಲ್ಲ, ಚಿಕ್ಕ ಒಲೆ ಇದು. ಸೊ ಹಾಗಾಗಿ ಆಮೇಲೆ ಇಲ್ಲಿ ಚೆನ್ನಾಗಿ ಆಗ್ತಿದೆ ಪಾಯಸ. ಯಾಕೆ ಗೊತ್ತಾ, ಉರಿ ಕಡಿಮೆ ಉರಿತಿರೋದ್ರಿಂದ ತಳ ಹಿಡಿತಿಲ್ಲ ಜಾಸ್ತಿ. ಸೊ ಲಾಸ್ಟಲ್ಲಿ ನೋಡಿ ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲಿ ಒಣ ಶುಂಠಿನ ಕುಟ್ಬಿಟ್ಟು ಪೌಡ್ರ್ ಮಾಡಿ, ಒಣಗಿರೋ ಶುಂಠಿನ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರು, ಇದೆರಡನ್ನೂ ಹಾಕಬೇಕು. ಶುಂಠಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಪಾಯಸಕ್ಕೆ. ಇಷ್ಟೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ಗೋಧಿ ರವೆ ಪಾಯಸ ರೆಡಿಯಾಗೋಯಿತು. ನೀವು ಡೆಫಿನೆಟ್ಲಿ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ಹೆಂಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.